ಕಾಗವಾಡ ಮತಕ್ಷೇತ್ರದ ರೈತರ ಬಹುನಿರೀಕ್ಷಿತ ಖಿಳೇಗಾಂವ್ ಬಸವೇಶ್ವರ ಯಾತ ನೀರಾವರಿ ಯೋಜನೆ ಹಾಗೂ ಬೃಹತ್ತಾದ ಪೈಪ್ಲೈನ್ ಬುಧವಾರ ರಾತ್ರಿ ಸುರಿದ ಮಳೆಯಿಂದ ಸುಮಾರು ಎರಡು ವರ್ಷಗಳ ಹಿಂದೆ ಮೋಳೆ ಹಾಗೂ ಐನಾಪುರ ಗ್ರಾಮದ ಜಮೀನಿನಲ್ಲಿ ಮೂವತ್ತು ಅಡಿಗಳಷ್ಟು ಆಳದಲ್ಲಿ ಹಾಕಲಾಗಿದ್ದ ಬೃಹತ್ತಾದ ಕಬ್ಬಿಣದ ಪೈಪ್ಗಳು ತಡರಾತ್ರಿ ಮೇಲೆದ್ದು ಬಂದಿದ್ದು, ರೈತರು ಬೆಳೆದ ಬೆಳೆ, ರಸ್ತೆ, ನೀರಾವರಿಯ ಪೈಪ್ಲೈನ್ಗಳಿಗೆ ಹಾನಿಯಾಗಿದೆ. ಈ ಕುರಿತು ರೈತರು ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಮಯದಲ್ಲಿ ಮೋಳೆ ಗ್ರಾಮದ ರೈತ ಭರ್ತೇಶ್ ಬೋರ್ಗಾವೆ ಮಾತನಾಡಿ, ಹದಿಮೂರು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ಸುಮಾರು ಏಳೆಂಟು ವರ್ಷಗಳ ಹಿಂದೆ ಆಮೆಗತಿಯಿಂದ ಸಾಗ್ತಾ ಇದ್ದು, ತರಾತುರಿಯಲ್ಲಿ ಕಾಮಗಾರಿಯನ್ನ ಮುಗಿಸುವ ಉದ್ದೇಶದಿಂದ ಭೂಮಿಯಲ್ಲಿ ಅಳವಡಿಸಿರುವ ಬೃಹತಾಕಾರದ ಪೈಪ್ಲೈನ್ಗಳು ಸುಮಾರು ಅರ್ಧ ಕಿಲೋಮೀಟರ್ ನವರೆಗೆ ಭೂಮಿಯಿಂದ ಸುಮಾರು ಹತ್ತು ಅಡಿ ಮೇಲಕ್ಕೆ ಬಂದಿವೆ ಎಂದರು.
ಅಂತ ಮಾತಾಡೋದ್ರಿ. ನಾವೊಬ್ಬರ ಪುಟ್ಟ ನಮ್ಮ ಅಜ್ಜನ ಹಿಡ್ಕೊಂಡು ನಾವು ರೈತರ. ಆಮೇಲೆ ಈಗ ನಾವು ಹೇಳ್ತಕ್ಕಂಥ ವಿಷಯ ಅಂತಂದ್ರೆ, ಈಗಾಗಲೇ ಮೂರು ನಾಲ್ಕು ವರ್ಷ ಆಯ್ತು ರೀ ಇದು ಪೈಪ್ಲೈನ್ ಆಗಿ, ಇನ್ನೂ ಚಾಲು ಹಂತದಲ್ಲಿಲ್ಲ, ಚಾಲು ಹಂತದಂತ ಇಲ್ರಿ. ಈಗ ಅವ್ರ ಪೈಪ್ಲೈನ್ ಮಾಡ್ಕೊಂಡು ಹೋಗಿ ಈಗಾಗಲೇ ಒಂದು ವರ್ಷ ಕಳೆದು ಹೋಯ್ತು ರೀ. ಏನಾದ್ರೂ ಬೆಳೆ ಪರಿಹಾರನೂ ಇಲ್ಲ, ಅದು ಚಾಲು ಹಂತದಲ್ಲಿಲ್ಲ. ಆದರೂ ಇದು ಕಳಪೆ ಕಾಮಗಾರಿನೂ ಅಥವಾ ಯಾವುದೋ ಒಂದು ಇದನ್ನು ಗೊತ್ತಿಲ್ಲ. ಈಗ ನಿನ್ನೆ ಜಾಸ್ತಿ ಮಳೆ ಆದ ಕಾರಣದಿಂದ ಈಗ ಅದು ಪೈಪ್ ಲೈನ್ ಮ್ಯಾಗ ಎದ್ದು ಬಂದೈತ್ರಿ. ಇದಕ್ಕೆ ಏನಾದ್ರೆ ನೀರಾವರಿ ಇಲಾಖೆದವರು ಅಥವಾ ಯಾರು ಏನತಕ್ಕ ಸಂಬಂಧಪಟ್ಟವ್ರು ಬಂದಿಲ್ಲ.
ಅಲ್ಲಿ ಒಂದು ಜರಾನ
ಹೋಗಿ ಸುಮಾರು ನಾಲ್ಕು ವರ್ಷ ಆದರೂ ಇನ್ನೂ ಅವರು ಪರಿಹಾರನೂ ಕೊಟ್ಟಿಲ್ಲ ನಮ್ಮದು ಬೆಳೆದ ಬೆಳೆದ ಅಂತ ಅಂದ್ರೆ ಈಗಾಗಲೇ ಅದು ಹಾಕೊಂಡು ಹೋಗುತ್ನ್ಯಾಗ ಅಷ್ಟು ಬೆಳೆ ಪರಿಹಾರ ಅಂತ ಗುಂಟೆಗೆ ಒಂದು ಟನ್ದಂತೆ ಕ್ಯಾಶ್ ಕೊಟ್ಟರು. ಆಮೇಲೆ ಏನಾಗ ಈಗಾಗಲೇ ಐನಾಪುರ ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ ಹೊರತಾಗಿ ನಮ್ಮ ಜಮೀನದ ಯಾವುದೇ ಥರದ ದುಡ್ಡನ್ನು ಕೊಟ್ಟಿಲ್ಲ. ಮತ್ತು ಆಮೇಲೆ ಈಗ ಮತ್ತೊಂದು ವಿಷಯ ಅಂದ್ರೆ, ಈಗ ನೀರು ಮಳೆಯಾಗಿ ನೀರು ಎದ್ದಿದ್ರಿಂದ ಅದು ಪೈಪ್ಲೈನ್ ಇದನ್ನಾಗಿ ನಮ್ಮ ಪೈಪ್ಲೈನ್ಗಳು ಎಲ್ಲ ಒಡೆದಿದ್ದಾವೆ. ಆ ಥರ ಮುಂದೆ ನಮಗೆ ಮುಂದಿನ ಜಮೀನಿಗೆ ನೀರು ಹಾಸ್ಲಕ್ಕೆ ಅನುಕೂಲ ಯಾವುದೂ ಇಲ್ಲ. ಮತ್ತು ಹೀಗಾಗಿ ಇದು ಸಮಸ್ಯೆ ಭಾಳ ಆಗೈತಿ. ಇದು ಇದನ್ನ ಇದು ಕಾಮಗಾರಿಯನ್ನು ದಯವಿಟ್ಟು ನೀರಾವರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅದನ್ನು ಬೇಗನೆ ಮಾಡ್ಬೇಕಂತ ವಿನಂತಿಸ್ಕೊಳ್ತೀವಿ.
ಇನ್ನು ಇದೇ ವೇಳೆ ಸ್ಥಳಕ್ಕೆ ಬಂದ ಕಾಮಗಾರಿಯ ಗುತ್ತಿಗೆಯನ್ನ ಪಡೆದುಕೊಂಡಿರುವವರು Gayatri construction general manager Veerashekhar ಹಾಗೂ ನೀರಾವರಿ ಇಲಾಖೆಯ ಇಂಜಿನಿಯರ್ ಬಸವರಾಜ್ ಗಲಗಲಿ ಇವರನ್ನ ರೈತರು ತರಾಟೆಗೆ ತೆಗೆದುಕೊಂಡ್ರು.
ಇದೆ.
ಮಳೆಯಿಂದ ಆಗೈತ್ರಿ.
ಟೋಟಲ್ ಮಳೆ ನೀರು ಮತ್ತೆ ಈ ಇವರು ಕಬ್ಬಿಗೆ ನೀರು ಹಚ್ತಾರಲ್ಲ, ಎಲ್ಲ ನೀರು ಇಲ್ಲಿ ಈ ಕಡೆ ಬಂದಿದೆ.
ಸಾವಿರ ವೇಟ್ ವೇಟ್
ಸರ್, ಅದು ಆಯ್ತು.
ವೆಯ್ಟ್ ಇರ್ಬೋದು,
Sir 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 sir
weight weight ಹೇಳ್ಬೇಕಾದ್ರ
weight ಇರ್ಬೋದು, ಇರ್ಬೋದು.
sir ಒಂದ್ ನಿಮಿಷ.
ನೀರಿನಲ್ಲಿ ನೀವು ನೂರು ಟನ್ ಹಾಕ್ರೆ ನೂರು ಟನ್ ಮೇಲೆ ಬರ್ತದೆ.
ಸರ್, ಈಗ ಶಾಸಕರು ಹೇಳ್ತಾ ಇದಾರೆ, ಏನೈತಿ ಅದು ಕಳಪೆ ಕಾಮಗಾರಿ ಆಗೈತಿ, ಅದಕ್ಕೆ ಈ ದಿನ ಒಂದು ಸರ್ ಇಲ್ಲಿ ಸ್ಥಳೀಯ ಶಾಸಕರು
ಇಲ್ಲ, ಎಲ್ಲಿ ಕಳಪೆ ಕಾಮಗಾರಿ ಆಗ್ಲಿಲ್ಲ.
ಹ್ಮ್
ಅದು ನೀರು ಎಲ್ಲ ಟೋಟಲ್ ಬಲೆ ಎಲ್ಲ ಕಬ್ಬು ಹಾಕಿದ್ರಿ, ಆ ಕಬ್ಬಿನಿಂದ ನೀರು ಇಲ್ಲೇ ಇದೆ.
ಅರ್ಧ ಕಿಲೋಮೀಟರ್ ಹೆಂಗ್ ಮ್ಯಾಗ ಮ್ಯಾಗ ಹೇಳ್ತದ ಸರ್?
ಪಾಯಿಂಟ್ ನೋಡ್ರಿ ಎಲ್ಲ ಕಡೆ.
ಒಂದ್ ಕಿಲೋಮೀಟರ್ ಐತ್ರಿ.
ವೆಸ್ಟ್ ವೆಸ್ಟ್ ಕೆನಾಲ್ ಮೊದಲೇ ಇದು ಎರಡು ಸಾವಿರ ಎಕರೆ ಎಲ್ಲಾ ನೀರಿನಲ್ಲಿದೆ. ಆವಾಗ ಯಾರು ಮಾತಾಡ್ಲಿಲ್ಲ.
ಹ್ಮ್
ಅದು ಲೈನಿಂಗ್ ಮಾಡಿದ್ರಲ್ಲ, ಅಲ್ಲಿಂದ ನೀರು ಸೀಪೇಜ್ ಆಗಿದೆ, ಇಲ್ಲಿಂದ ನೀರು ಸೀಪೇಜ್ ಆಗಿದೆ, ಹೊಲದಿಂದ ನೀರು ಸೀಪೇಜ್ ಆಗಿದೆ, ಮಳೆ ಬಂದಿದೆ. ಅದು ಪೈಪ್ ಇದ್ದಿದ್ರೆ
ಸರ್, ಒಂದ್ ಒಂದು ಒಂದು ಪೈಪ್ ಎಷ್ಟು ಟನ್ ಇರ್ತದೆ ಸರ್?
ಇರ್ಬೋದ್ರಿ, ಹದಿಮೂರು ಹನ್ನೆರಡು ಟನ್ ಇರ್ತದೆ.
ಅದು ಮೇಲೆ ಹೇಳ್ತದೆ.
ನೀರಿನಲ್ಲಿ ನೀರಿನಲ್ಲಿ ನೀವು ಐದ್ನೂರು ಟನ್ ಹಾಕ್ರಿ, ನೀರಿನಲ್ಲಿ ಐದ್ನೂರು ಟನ್ ಹಾಕ್ರಿ, ಕ್ಯಾಪ್ ಎಲ್ಲ ಕ್ಯಾಪ್ ಎಲ್ಲ ಟೈಟ್ ಮಾಡಿ ಮೇಲೆ ಬರ್ತದೆ, ಅದು.
ಹ್ಮ್.
ಕೆಳಗಡೆ ಹೋಗಲ್ಲ. ವ್ಯಾಕ್ಯೂಮ್ ಇರ್ತದಲ್ಲ ಪೈಪ್ ನಲ್ಲಿ.
ಹ್ಮ್ ಅದು ಈ ಎರಡ್ ಮೂರು ವರ್ಷದಿಂದ ಮಾಡ್ತಾ ಇದೀರಿ, ಯಾವಾಗೂ ಆಗಿಲ್ಲ, ಇದೇ ವರ್ಷ ಆಯ್ತು, ಅದಕ್ಕೆ ಕೇಳ್ತಾ ಇದೀವಿ.
ಅದು ಮೊನ್ನೆ ಲಾಸ್ಟ್ ವರ್ಷ ಹಾಕಿದ್ವಿ ಪೈಪು.
ಹ್ಮ್ ಹ್ಮ್ ಹ್ಮ್
ಇನ್ನು ಫೋನ್ ಮೂಲಕ ಮಾತನಾಡಿದ ಶಾಸಕ ರಾಜು ಕಾಗೆ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಈ ಕಾಮಗಾರಿಯಾಗಿದ್ದು ಕೇವಲ ಚಾಲನೆ ನೀಡುವುದೊಂದೇ ಬಾಕಿ ಇದೆ ಎಂದು ಹೇಳಲಾಗ್ತಾ ಇದೆ. ಈಗ ನೋಡಿದ್ರೆ ಸಾವಿರಾರು ಅಡೆತಡೆಗಳು ಬರ್ತಾ ಇದ್ದು, ಇದಕ್ಕೆ ಕಾರಣವಾದ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಮಂತ್ರಿ ಹಾಗೂ ನೀರಾವರಿ ಸಚಿವರಿಗೆ ಒತ್ತಾಯಿಸುತ್ತೇನೆ ಎಂದರು.
ಇವು ಎಲ್ಲ ಮುಗಿದೈತಿ. ಹದಿನೈದು ಹದಿಮೂರು ನೂರು ಕೋಟಿಯ ಪ್ರಾಜೆಕ್ಟ್ ಅನ್ನ ಹದಿನೇಳರಲ್ಲಿ ನಾನು M L A Prakash Hukkeri M P, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಪ್ರಾರಂಭ ಆದಂತ ಯೋಜನೆ. ಆಮೇಲೆ ಮುಂದೆ ಒಂದು ನಾನು ಹದಿನೆಂಟರಾಗ ಸೋತೀನಿ. ಹದಿನೆಂಟರಾಗ ಸೋತ ಬಳಿಕ ಶ್ರೀಮಂತ್ ಪಾಟೀಲ್ ಅವ್ರು ಬಂದು ಡಿಸೆಂಬರ್ ಮೂವತ್ತೈದಕ್ಕೆ ಮಾಡ್ತೇನೆ, ಜನವರಿ ಮೂವತ್ತೈದಕ್ಕೆ ಮಾಡ್ತೇನೆ ಅಂತ ಹೇಳಿ ಅದು ಅವ್ರ ಕಾಲ ಕಳೆದ್ರು, ಹಗರಣ ಮಾಡಿದ್ರು. ಐದು ವರ್ಷ ಯೋಜನೆ ಪ್ರಾರಂಭ ಆಗಲಿಲ್ಲ. ಆದ ಅವರ ಕಾಲದಲ್ಲಿ ಆದಂತ ಈ ಕೆಲಸ ನನ್ನ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತದನ್ನ ಅವ್ರು ಕೂಡ ಆರೋಪ ಮಾಡಕ್ ಅವ್ರು ಕೂಡ ಜಗಳ ನನ್ನ ಮನಸ್ಸಿಲ್ಲ. ಆದ್ರ ಅವ್ರ ಕಾಲದಲ್ಲಿ ಆದಂತ ಈ ಒಂದು ಕೆಲಸ ಯಾವ ನಿಟ್ಟಿನಲ್ಲಿ ಆಗೈತಿ, ಯಾವ ವ್ಯವಸ್ಥೆಯಲ್ಲಿ ಆಗೈತಿ ಅನ್ನೋದು ಇವತ್ತು ಪತ್ರಕರ್ತರು ಅದನ್ನ ಮನವರಿಕೆ ಮಾಡಿ, ಅದನ್ನ ಯಾರ ಮೇಲೆ ನಾನ್ ಮಾಡಿದ್ರ ನನ್ನ ಕಾಲ ಖರ್ಚಿ ಆಗಿದ್ರೆ ನಂದು ಬರೀಲಿ, ಅಥವಾ ಬೇರೆ ಹಿಂದಿನ ಶಾಸಕರ ಮೇಲೆ ಆಗಿತ್ತಂದ್ರ ಅವ್ರದ್ದು ಬರೀಲಿ. ಇವೆಲ್ಲ ಯಾರು ಅಲ್ಲಿ ಲಕ್ಷ್ಯ ಕೊಡ್ಲಿಲ್ಲ, ಮಾಡ್ಲಿಲ್ಲ. ಹದಿನೆಂಟರಿಂದ ಈ ಇಪ್ಪತ್ತ್ ಮೂರು ಒಟ್ಟ ಆ ಯೋಜನೆ ಪ್ರಾರಂಭ ಇಲ್ಲ. ಈ ಪ್ರಾರಂಭ ಮಾಡ್ಬೇಕಾದ್ರೆ ನನಗ ಸಾವಿರಾರು ತೊಂದರೆಗಳಾದವು. ದಿನ ನಿಮ್ ನಾನು ಒಂದು ಸಾವಿರ ಸಲ ಎಲ್ಲರ ಮುಂದೆ ನನ್ನ ಅಳಲನ್ನು ತೋಡ್ಕೊಂಡ್ರಿ ನಾನು. ಸರ್, ಬಸವೇಶ್ವರ ಅಂತಲ್ಲಿ ಪ್ರಾರಂಭ ಮಾಡ್ಬೇಕು, ಅದಕ್ಕೆ ಸ್ವಲ್ಪ ದುಡ್ಡು ಕೊಡಿ, ಅದಕ್ಕೆ ಸ್ವಲ್ಪ ದುಡ್ಡು ಕೊಡಿ ಅಂತೇಳಿ ಮುಖ್ಯಮಂತ್ರಿ ಹತ್ತಿರ ಒಂದು ಐವತ್ತು ಸಲ ಹೇಳಿ, ಉಪಮುಖ್ಯಮಂತ್ರಿ ಹತ್ರ ಐವತ್ತು ಸಲ ಹೇಳಿ, ವಿಧಾನಸಭೆಯಲ್ಲಿ ಮಾತಾಡಿ, ಆಮೇಲೆ ಸಿ ಎಲ್ ಪಿ ಮೀಟಿಂಗ್ ನಮ್ಮ ಶಾಸಕಾಂಗ ಪಕ್ಷದ ಸಭೆಯಲ್ಲಿಯೂ ಮಾತಾಡಿ, ಸಾಕಷ್ಟು ಸಲ ಹೇಳಿದ್ರು ಆ ಯೋಜನೆ ಪ್ರಾರಂಭ ಆಗುದು ಒಂದು ಪಕ್ಷ, ಅದೊಂದು ಬೇರೆ ಕಡೆ. ಇವತ್ತು ಆ ಮಳೆಯಾಗಿ ಆ ಪೈಪ್ ಕೇವಲ ದಿನ ಪ್ರಾರಂಭ ಮಾಡಿಲ್ಲ, ಪೈಪ್ನಾಗ ನೀರ್ ಹಾಕಿಲ್ಲ ನಾವು,
ಚಾಲನ ಆಗಿಲ್ಲ ಬಿಡ್ರಿ,
ಇನ್ನ ಚಾಲನೆ ಆಗಿಲ್ಲ. ಈಗ ನೀರ್ಲೇನ ಒನ್ಲಿ ಮಳಿ ನೀರ್ಲೆ ಮ್ಯಾಗ ಒಯ್ದಾವು. ಚಾಲನೆ ಆದ್ರ ಆ ಚಾಪೆಲ ಮತ್ತು ಆ ಎಲ್ಲಾನ ಕಿತ್ತು ಹೊಳಿಗೆ ಹೋತಾವೇನೋ ಅಂತ ನನಗೆ ಸಂಶಯ ಬರ್ಲಾತೈತಿ.
ಇದು ಇವತ್ತಿನ ವ್ಯವಸ್ಥೆಗಳ ಬಗ್ಗೆ ಅದನ್ನ ಮನವರಿಕೆ ಮಾಡಿ ಸರ್ಕಾರದ ಇದು ಒಂದು ಕೆಟ್ಟ ಧೋರಣೆಯನ್ನ ಅದನ್ನು ಹಿಂದಿನ ಸರ್ಕಾರದಲ್ಲಿ ಆದಂತ ವ್ಯವಸ್ಥೆಗಳ ಬಗ್ಗೆ ಇದು ಬರೀತಿದ್ರ ಬರೀರಿ, ಇಲ್ಲಂದ್ರ ನಿಮಗೂ ಏನ್ರ ತೊಂದ್ರೆ, ನಿಮಗೂ ಏನ್ರ ಪ್ರೆಷರ್, ನಿಮಗೂ ಏನ್ರ ಇತ್ತಂದ್ರ ಬರಿಬೇಡ್ರಿ ಅಂತ ಹೇಳ್ರಿ ಅವ್ರಿಗೆ.
ಏ ಬರೋಬರ್ ಐತ್ರಲ್ಲ.
ಅವರೆಲ್ಲ ಕೇಳಕದಾರಲ್ಲ ನನ್ನ ಮಾತನ್ನ.
ಹಾ, ಕೇಳತ್ತಾರ ಕೇಳತ್ತಾರ.
ಆಮೇಲೆ ಇದು ಯಾರ್ ತಪ್ಪು ಸಾರಾಂಶವನ್ನ ಅವ್ರು ಪತ್ರಿಕಾದ ಮಾಧ್ಯಮದವರು ಯಾವ್ದು ಮರಿ ಮುಚ್ಚಿ ಮಾಡದಿದ್ರೆ ಪಕ್ಷಾತೀತವಾಗಿ ಅವ್ರಲ್ಲಿ ಏನಾದ್ರು ಅವರು ನಿಜವಾದ ಪತ್ರಕರ್ತ ಆದ್ರೆ ಇದ್ರ ಬರೀರಿಪ್ಪ. ನನ್ನ ನನ್ನ ತಪ್ಪಿತ್ತಂದ್ರ ನನ್ನ ತಪ್ಪತ್ರ ಬರೀರಿ, ಹಿಂದಿನ ಶಾಸಕರು ತಪ್ಪಿದ್ರೆ ಹಿಂದಿನ ಶಾಸಕರು ತಪ್ಪಿರಿ, ಅದು ಏನೂ ಇಲ್ಲ ಆ ಕಾಂಟ್ರಾಕ್ಟರ್ ತಪ್ಪ ಅಥವಾ ಅಲ್ಲಿ ಕಳಪೆ ಕಾಮಗಾರಿ ಆಗಿತ್ತು. ಇನ್ನೂ ನೋಡ್ರಿ ಒಂದ್ ಹೇಳ್ತೀನಿ ನನ್ನ ಅವ್ರಿಗೆ ಆ ಪತ್ರಕರ್ತರ ಅರ್ಥ ಮಾಡ್ಕೋಬೇಕು. ಆ ಪ್ರೆಷರ್ಲೆ ನೀರ್ ಹೋದಾಗ ಪೈಪ್ ಗತಿ ಏನ್ ಕೇವಲ ಮಳಿ ನೀರು ಬಂದ ಆ ಪೈಪ್ಗಳು ಮ್ಯಾಗ ಬಂದವು. ಒಂದ್ ಒಂದು ಒಂದ್ ವೇಳೆ ಆ ಯೋಜನೆ ಪ್ರಾರಂಭ ಮಾಡಿದ್ರ ಪರಿಸ್ಥಿತಿ ಏನಾಗ್ತಿತ್ತು?
ಅನ್ನಾಗ ಒಂದ್ ಮಾತು.
ಅಪಮಾನ ಮಾಡ್ಬೇಕು, ರಾಜೀವ್ ಗಾಂಧಿ ಅವರ ಅವಧಿಯಲ್ಲಿ ಕೆಲಸ ಆಗಬಾರ್ದು ಅನ್ನುವಂತ ದೃಷ್ಟಿಕೋನದಿಂದ ಯಾರೋ ಈ ಹಿಂದಿನ ನನ್ನ ವಿರೋಧಿ ಚಟುವಟಿಕೆಗಳು ಅದು ಏನಾದ್ರೂ ನನ್ನ ಹಿಂದೆ ಒಂದು ಪಿತೂರಿ ನಡೆಸಿದ್ದಾರೆ ಏನೋ ಅಂತ ನನಗೆ ಅನುಮಾನ ಬರ್ತಾ ಇದೆ. ನಾನು ಸರ್ಕಾರ ನಮ್ಮದು ಏನ್ರಿ, ಮುಖ್ಯಮಂತ್ರಿ ನಮ್ಮ, ಉಪಮುಖ್ಯಮಂತ್ರಿ ನಮ್ಮ, ನೀರಾವರಿ ಮಂತ್ರಿಗಳು ಅವರು, ಉಪಮುಖ್ಯಮಂತ್ರಿಗಳ ಮತ್ತು ನಾ ಸರ್ಕಾರದಲ್ಲಿ ಎಂ ಎಲ್ ಎ ಇದ್ದು ನನ್ನ ಕೈಲಿ ಅದು ಕೆಲಸ ಆಗಲಿಲ್ಲ ಅಂದ್ರೆ ಇಲ್ಲಿ ಯಾವ ಹಿತಾಸಕ್ತಿಗಳ ನಮ್ಮಲ್ಲೇ ನಮ್ಮ ವಿರೋಧ ಮಾಡಕತ್ರ ಸಂಶಯ ಬರ್ಲಾದೈತಿ.
ಹಾ ರೀ.
ಅಣ್ಣಾರೇ.
ತನಿಖೆ ಆಗ್ಬೇಕು. ನೀವು ಬರೀರಿಲ್ಲ ಮತ್ತ ನೀವ್ ಅಲ್ಲಿ ಯಾಕೆ ಹೋಗಿದ್ದೀರಿ? ನಿಮ್ಮ ಕೆಲಸ ಏನ ಪತ್ರಕರ್ತರ?
ಅಲ್ರಿ, ನೀವ್ ನೀವ್ ಹೇಳಿಕೆ
ಅಲ್ಲ.
ತನಿಖೆ ತನಿಖೆ ಆಗ್ಬೇಕು.
ಹೇಳಕತ್ತೈತಿ.
ಇದು ಆ ಕಾಂಟ್ರಾಕ್ಟರ್ ತಪ್ಪು ಅಥವಾ ಇಂಜಿನಿಯರ್ಗಳು ಏನ್ ಮಾಡ್ತಾ ಇದ್ರಿ? ನಮ್ಮ ಇಂಜಿನಿಯರ್ಗಳ ಚೀಫ್ ಇಂಜಿನಿಯರ್ ಏನ್ ಮಾಡ್ತಾ ಇದ್ರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನ್ ಮಾಡ್ತಿದ್ರು, ಎ ಡಬ್ಲ್ಯೂಗಳು ಏನ್ ಮಾಡ್ತಿದ್ರು?
ಹಾ.
ಅವ್ರನ್ನ ಸಸ್ಪೆಂಡ್ ಮಾಡ್ರಿ, ಅವ್ರನ್ನ ಡಿಸ್ಮಿಸ್ ಮಾಡ್ರಿ ಅಂತ ಹೇಳಿ ಒಂದು ಸರ್ಕಾರಕ್ಕೆ ಬರೀರಿ ನೀವು.
ಎಸ್.
ಇಂಥವು ಸರ್ಕಾರದ ಯೋಜನೆಗಳನ್ನ ನಾವು ಇದು ದುಡ್ಡು ಖರ್ಚು ಮಾಡಿ ಆ ಯೋಜನೆ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ ಅಂದ್ರೆ ಯಾಕೆ ಸರ್ಕಾರ?
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vijaya Mahantesh Arkeri, K N N Kannada, Kagwad.